ಪಕ್ಷದಿಂದ ದೂರದಾಗಿದ್ದವರಿಗೆ ಅಥವಾ ಪಕ್ಷ ತೊರೆದವರಿಗಾಗಿ ಮತ್ತೆ ರಣತಂತ್ರ ರೂಪಿಸ್ತಾ ಇದ್ದಾರಾ ಕೇಸರಿ ನಾಯಕರು? ಶೆಟ್ಟರ್ ಅವರನ್ನ ವಾಪಸ್ ಕರೆತರಲು BJP ಬಹಳ ದೊಡ್ಡ ಪ್ರಯತ್ನವನ್ನ ಮಾಡ್ತಾ ಇದೆಯಾ? jagadish shetter ಹಾಗೂ ಲಕ್ಷ್ಮಣ ಸವದಿ ಇಬ್ಬರನ್ನ ಕಳೆದುಕೊಂಡ ನಂತರದಲ್ಲಿ ಎಷ್ಟು ಕ್ಷೇತ್ರಗಳ ಮೇಲೆ ಹೊಡೆತ ಆಗಿತ್ತು ಅನ್ನೋದನ್ನ ತಡವಾಗಿ ಮನವರಿಕೆ ಮಾಡಿಕೊಂಡಿದೆಯಾ BJP? Shettar ಅವರನ್ನ ವಾಪಸ್ BJPಗೆ ಕರೆತರಲು ಒಂದು ದೊಡ್ಡ ಯೋಜನೆಯನ್ನು ರೂಪಿಸಲಾಗ್ತಾ ಇದೆ. BJP ನಾಯಕರ ಆಫರ್ಗೆ ಒಪ್ಪಿ ಘರ್ವಾಪಸಿ ಆಗ್ತಾರಾ ಶೆಟ್ಟರ್? BJP ವರಿಷ್ಠರ ಸೂಚನೆಯ ಮೇರೆಗೆ ಹಿರಿಯ ನಾಯಕರಿಂದ ಕಸರತ್ತು. ಈ ಬಾರಿ ದಳಪತಿಗಳಿಂದ ಶೆಟ್ಟರ್ ಅವರನ್ನ ವಾಪಸ್ ಕರೆತರಲು ಪ್ಲಾನ್ ಮಾಡಲಾಗ್ತಾ ಇದೆ. ಮಾಜಿ ಸಿಎಂ HDK ಮುಂದಾಳತ್ವದಲ್ಲಿ BJPಗೆ ಕರೆತರಲು ಪ್ರಯತ್ನ. ಉತ್ತರ ಕರ್ನಾಟಕದ ಅಸಮಾಧಾನಿತರನ್ನ ಮತ್ತೆ ಪಕ್ಷಕ್ಕೆ ಕರೆತರಲು ಪ್ಲಾನ್ ರೂಪಿಸಲಾಗ್ತಾ ಇದೆ. jagadish shetter ಅವರನ್ನ ರಹಸ್ಯವಾಗಿ ಭೇಟಿ ಮಾಡ್ತಾರಂತೆ HD Kumaraswamy. ಲೋಕಸಭೆಯ ಎಲೆಕ್ಷನ್ ಬಳಿಕ ಪಕ್ಷದಲ್ಲಿ ಉನ್ನತ ಸ್ಥಾನಮಾನ ನೀಡುವ ಬಗ್ಗೆಯೂ ಕೂಡ ಭರವಸೆ ನೀಡಲಾಗಿದೆ. ಇಲ್ಲವಾದ್ರೆ ಲೋಕಸಭೆ ಚುನಾವಣೆಗೆ ಟಿಕೆಟ್ ನೀಡುವಂತಹ ಭರವಸೆ ನೀಡಲಾಗಿದೆ. ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರ ಗಾಳಕ್ಕೆ BJP JDS ತಂತ್ರ ಮಾಡ್ತಾ ಇದೆ. 2023ರ ವಿಧಾನಸಭೆ ಚುನಾವಣೆಯಲ್ಲಿ jagadish shetter ಅವರಿಗೆ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಿಂದ ಟಿಕೆಟ್ ನಿರಾಕರಣೆ ಮಾಡಲಾಯಿತು. jagadish shetter ಅವರಿಗೆ ಟಿಕೆಟ್ ಅನ್ನ ತಪ್ಪಿಸಲಾಯಿತು. ಇದರಿಂದ ನೊಂದಿದ್ದಂಥ jagadish shetter ಪಕ್ಷದಿಂದ ವಿಮುಖರಾದರು, ಪಕ್ಷದಿಂದ ದೂರವಾದರು. ಆ ನಂತರದಲ್ಲಿ congress ಪಕ್ಷವನ್ನ ಸೇರ್ಪಡೆಯಾದರು. ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ congress ನಿಂದ ಪರಾಭವಗೊಂಡ್ರು. jagadish shetter ಪರಾಭವಗೊಂಡಿದ್ರೂ ಕೂಡ ಅವರನ್ನ ವಿಧಾನ ಪರಿಷತ್ತಿನ ಸದಸ್ಯರನ್ನಾಗಿ ಮಾಡಲಾಯಿತು. congress ನಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ jagadish shetter ಈ ಬಾರಿ ಅವರನ್ನ ಮಂತ್ರಿ ಮಂಡಲಕ್ಕೆ ಸೇರಿಸಿಕೊಳ್ಳಲಾಗುತ್ತೆ ಅಂತ ಕೆಲ ಅಂದಾಜುಗಳು, ಲೆಕ್ಕಾಚಾರಗಳಿತ್ತು. ಆದರೆ siddaramaiah ಸಂಪುಟದಲ್ಲಿ ಅವರನ್ನ ಸೇರ್ಪಡೆ ಮಾಡಿಕೊಳ್ಳಿಲ್ಲ. ಈಗ jagadish shetter ಅವರ ಮುಂದೆ ಕೆಲವಷ್ಟು ಆಯ್ಕೆಗಳಿದ್ದಾವೆ. BJPಗೆ ಹೋಗ್ತಾರಾ ಅಥವಾ congress ನಲ್ಲೇ ಮುಂದುವರಿತಾರಾ ಗೊತ್ತಿಲ್ಲ. HD Kumaraswamy ಬಳಿಕ ಶೆಟ್ಟರ್ ನಿವಾಸಕ್ಕೆ ಭೇಟಿ ನೀಡ್ತಾರಾ BY Vijayendra? 3 ದಿನಗಳಿಂದ ಬೆಂಗಳೂರಿನಲ್ಲೇ ಬೀಡು ಬಿಟ್ಟಿದ್ದಾರೆ jagadish shetter. BJP ತೊರೆಯುವಾಗಲೂ ಪತ್ನಿ ಶಿಲ್ಪಾ ಶೆಟ್ಟರ್ ಮಾತೇ ಫೈನಲ್ ಆಗಿತ್ತು. ಇದೀಗ jagadish shetter ಪತ್ನಿ ಶಿಲ್ಪಾ ಕೂಡ ಬೆಂಗಳೂರಿನಲ್ಲಿಯೇ ಮುಂದಿದ್ದಾರೆ. ಶೆಟ್ಟರ್ ಮುಂದೆ 2 ಆಫರ್ ಇಟ್ಟಿದೆ BJP ಹೈಕಮಾಂಡ್. ಕ್ಯಾಬಿನೆಟ್ ದರ್ಜೆ ಹುದ್ದೆ ಹಾಗೂ jagadish shetter ಹೇಳುವವರಿಗೆ ಟಿಕೆಟ್ ಕೊಡುತ್ತೆ ಲೋಕಸಭೆಯಲ್ಲಿ.
ಸದ್ಯ congress ನಲ್ಲೂ ಕೂಡ jagadish shetter ಕಡೆಗಣನೆ ಎಂಬ ಆರೋಪ ಇದೆ. ಶೆಟ್ಟರ್ ಅವರನ್ನ ಸ್ಥಳೀಯ ಮಟ್ಟದಲ್ಲಿ ದೂರ ಇಟ್ಟಿದ್ದಾರಂತೆ congress ನ ಮುಖಂಡರು. ಹೀಗಾಗಿ ಮತ್ತೆ BJPಯತ್ತ ಶೆಟ್ಟರ್ ಮುಖ ಮಾಡಿದ್ರ. ನೋಡಿ, jagadish shetter ಅವರು ಹೇಳುವಂತ ವ್ಯಕ್ತಿಗೆ ಟಿಕೆಟ್ ಕೊಡ್ತಾರೆ ಅಂತ ಹೇಳಿದ್ರೆ jagadish shetter ಯಾವ ಕ್ಷೇತ್ರದಲ್ಲಿ ಟಿಕೆಟ್ ತೀರ್ಮಾನ ಮಾಡಬಲ್ಲರು ಅಂತ ಕೇಳಿದ್ರೆ ನನ್ನ ಪ್ರಕಾರ ಅದು belagavi. belagavi ಯಲ್ಲಿ ಈಗ ಇವರ ಬೀಗರಾಗಿರುವಂಥ ಮಂಗಳ ಅಂಗಡಿಯವರ ಅವರೇ ಈಗ ಸಂಸದರಾಗಿದ್ದಾರೆ. ಸುರೇಶ್ ಅಂಗಡಿಯವರ ನಿಧನದ ನಂತರದಲ್ಲಿ ಮಂಗಳ ಅಂಗಡಿಯವರು ಸ್ಪರ್ಧೆ ಮಾಡಿ ಸಂಸದರಾಗಿದ್ದಾರೆ. ಹೀಗಾಗಿ jagadish shetter ಅವರ ಪುತ್ರಿ belagavi ಯ ಸೊಸೆಯವರು. ಹೀಗಾಗಿ jagadish shetter ಅವರ ಪುತ್ರಿಗೆ ಟಿಕೆಟ್ ನೀಡಿಸುವಂಥ ಕೊಡಿಸುವಂಥ ಆಫರು, ಡಿಮ್ಯಾಂಡು ಏನಾದ್ರು ಇದೆಯಾ? ಒಂದು ವೇಳೆ BJP ಏನಾದರೂ belagavi ಯಲ್ಲಿ jagadish shetter ಮಗಳಿಗೆ ಟಿಕೆಟ್ ಕೊಟ್ಟರೆ jagadish shetter BJP ಸೇರ್ಪಡೆ ಆಗ್ತಾರಾ? ಎಲ್ಲ ಅನುಮಾನಗಳಿದ್ದಾವೆ, ಊಹಾಪೋಹಗಳಿದ್ದಾವೆ, ಲೆಕ್ಕಾಚಾರಗಳಿದ್ದಾವೆ. ಯಾವುದು ಸತ್ಯ, ಯಾವುದು ಸತ್ಯಕ್ಕೆ ಹತ್ತಿರವಾಗಿದೆ ಅಂತ jagadish shetter ಹೇಳಿದ ನಂತರ ಗೊತ್ತಾಗುತ್ತೆ. ಆದರೆ ಶಿಲ್ಪಾ ಶೆಟ್ಟರ್ ನಿರ್ಣಯ ಮಾಡ್ತಾರೆ, ಅವರ ಜೊತೆ ಚರ್ಚೆ ಮಾಡಿ, ಗಂಡ ಹೆಂಡತಿ ಇಬ್ಬರು ಕೂಡ ಕೂತ್ಕೊಂಡು ಚರ್ಚೆ ಮಾಡಿ ಯಾವ ದಾರಿ ಸೂಕ್ತ ಅನ್ನೋದ್ರ ಬಗ್ಗೆ ಮಾತಾಡ್ತಾರಂತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ LN ಸ್ವಾಮಿ ನೀಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, jagadish shetter congress ಇಗೆ ಬಂದು ಒಂದು 10 ತಿಂಗಳಾಗಿದೆ ಅಂತ ಅಂದ್ಕೊಳ್ಳೋಣ, ಅಥವಾ 7-8 ತಿಂಗಳಾಗಿದೆ ಅಂತ ಅಂದ್ಕೊಳ್ಳೋಣ. ಈಗ ಮತ್ತೆ ವಾಪಸ್ ಹೋಗ್ತಾರೆ ಅಂತ ಹೇಳಿದ್ರೆ ಯಾವ ಕಾರಣಕ್ಕೆ? ಅಲ್ಲಿಗೆ BJP Jagadish Shettar BJPಗೆ ಅನಿವಾರ್ಯ ಅಂತ BJPಗೆ ಈಗ ಮನವರಿಕೆಯಾದಂತೆ ಕಂಡು ಬಂತ, ಅಥವಾ congress ಇಗೆ ಬಂದು ನಾನು ತಪ್ಪು ಮಾಡಿದೆ ಅನ್ನೋ ಭಾವ jagadish shetter ಕಾಡ್ತಾ? ಏನಿದು?
ದಶರಥ್, ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾಗೆ ಮತ್ತೆ ರಾಜಕೀಯ ಚತುರಂಗದ ಆಟ ಮುಂದುವರಿತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ BJPಯಿಂದ ಟಿಕೆಟ್ ಸಿಗಲಿಲ್ಲ ಎಂಬ ಅಸಮಾಧಾನದಿಂದ congress ಪಕ್ಷವನ್ನ ಸೇರಿದ್ರು jagadish shetter. ಈ ಹಿನ್ನೆಲೆಯಲ್ಲಿ ಮತ್ತೆ ಅವರಿಗೆ ಗಾಳ ಹಾಕೋದಕ್ಕೆ BJP ಹೈಕಮಾಂಡ್ ನಾಯಕರು ಮುಂದಾಗಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈಗ ಏನು JDS ಜೊತೆ BJP ನಾಯಕರು ಕೈ ಜೋಡಿಸಿದ ನಂತರ ಒಂದಿಷ್ಟು ಜವಾಬ್ದಾರಿಗಳನ್ನ ಮಾಜಿ ಸಿಎಂ ಅವ್ರಿಗೆ, ಮಾಜಿ ಸಿಎಂ ಕುಮಾರಸ್ವಾಮಿ ಅವ್ರಿಗೆ ಕೊಟ್ಟಿದ್ದಾರೆ ಎಂಬ ವಿಚಾರಗಳು ಸಾಕಷ್ಟು ರಾಜಕೀಯ ವಲಯದಲ್ಲಿ ಸಕ್ರಿಯ ಚರ್ಚೆ ಆಗ್ತಾ ಇರುವಂತದ್ದು. ಅಂದ್ರೆ ಈ ಹಿಂದೆ ನಡೆದಂತ ಒಂದು ವಿಚಾರಗಳನ್ನ ನೋಡಿದಂತ ಸಂದರ್ಭದಲ್ಲಿ ಅಂದ್ರೆ ಆ ಸೋಮಣ್ಣ, ಮಾಜಿ ಸಚಿವ ಸೋಮಣ್ಣ ಕೂಡ ಸಾಕಷ್ಟು ಅಸಮಾಧಾನಗೊಂಡಿದ್ರು, ಪಕ್ಷದ ಅಂತರವನ್ನ ಕಾಪಾಡ್ಕೊಳ್ತಾ ಇದ್ರು. ಆ ನಂತರ ಕುಮಾರಸ್ವಾಮಿ ಹಾಗೂ ಮಾಜಿ ಪ್ರಧಾನಿಗಳಂತ ದೇವೇಗೌಡರ ಒಂದು ಭೇಟಿಯ ನಂತರ ಸೋಮಣ್ಣನವರು ಕೂಡ ಸೈಲೆಂಟ್ ಆಗಿ ಪಕ್ಷದಲ್ಲಿ ಆಕ್ಟಿವ್ ಆಗ್ತಾ ಇರುವಂತದ್ದು. ಹಾಗಾಗಿ ಈ ಬಾರಿ ಕೂಡ jagadish shetter ಅವರನ್ನ ಕರೆತರುವುದಕ್ಕೆ BJP ನಾಯಕರು ಮುಂದಾಗಿರುವಂತದ್ದು.
ವಿಶೇಷವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಆದಂತಹ ಒಂದು ಸೋಲು BJP ಹೈಕಮಾಂಡ್ ನಾಯಕರಿಗೂ ಕೂಡ ಒಂದು ತಕ್ಕ ಮಟ್ಟಿಗೆ ಒಂದು ಬಿಸಿ ಮುಟ್ಟಿದೆ. ಈ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕದಲ್ಲಿರುವಂತಹ ಲಿಂಗಾಯತ ಪ್ರಭಾವಿ ನಾಯಕರುಗಳನ್ನ ಪಕ್ಷಕ್ಕೆ ಮತ್ತೆ ಕರ್ಕೊಂಡು ಬನ್ನಿ ಎಂಬ ಚರ್ಚೆ ಅಮಿತ್ ಶಾ ಹಾಗೂ ರಾಜ್ಯ ನಾಯಕರ ನಡುವೆ ಚರ್ಚೆ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ jagadish shetter ಅವರನ್ನ ಮತ್ತೆ ಪಕ್ಷಕ್ಕೆ ಕರೆತರೋದಕ್ಕೆ ನಾಯಕರು ತಮ್ಮ ತಂತ್ರಗಾರಿಕೆಯನ್ನ ಮುಂದುವರಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರೇ ಇದರ ನೇತೃತ್ವ ವಹಿಸಿಕೊಂಡಿದ್ದಾರೆ ಎಂಬ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಆ jagadish shetter ಅವರನ್ನ ರಹಸ್ಯ ಸ್ಥಳದಲ್ಲಿ ಭೇಟಿಯಾಗಿದ್ದಾರೆ ಎಂಬ ಮಾಹಿತಿಗಳು ಕೂಡ ರಾಜಕೀಯ ವಲಯದಲ್ಲಿ ಈಗ ಸದ್ಯ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಒಂದು ಕಡೆ ವಿಧಾನಸಭಾ ಚುನಾವಣೆ ಸೋಲಿನ ಬಳಿಕ ಎಚ್ಚೆತ್ತುಕೊಂಡಿರುವಂತಹ BJP ನಾಯಕರು, ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಹಿನ್ನಡೆ ಆಗಿತ್ತು. ಈ ಹಿನ್ನಡೆಗೆ ಕಾರಣವನ್ನು ತಿಳ್ಕೊಂಡಿದ್ದಾರೆ. ಅಲ್ಲಿ ಲಿಂಗಾಯತರ ಮತಗಳ ಸಮುದಾಯದ ಒಂದು ಮತಗಳ ಮೇಲೂ ಕೂಡ ಕಣ್ಣಿಟ್ಟಿರುವಂತದ್ದು. ಯಾಕೆಂದ್ರೆ jagadish shetter ಕೂಡ ಲಿಂಗಾಯತ ನಾಯಕರಲ್ಲಿ ಪ್ರಮುಖವಾದಂತಹ ಪ್ರಭಾವಿ ನಾಯಕರು. ಅವರು congress ಸೇರಿದ ನಂತರ ಸಾಕಷ್ಟು ಹಿನ್ನಡೆ ಆಗಿತ್ತು, ಪಕ್ಷಕ್ಕೆ ಒಂದಿಷ್ಟು ಡ್ಯಾಮೇಜ್ ಕೂಡ ಆಗಿತ್ತು BJP ಪಕ್ಷಕ್ಕೆ. ಹಾಗಾಗಿ ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕಿ ಮತ್ತೆ jagadish shetter ಅವರನ್ನ congress ನಿಂದ BJPಗೆ ಸೇರ್ಸೋದು, ಕರ್ಕೊಂಡು ಬರೋದಕ್ಕೆ ಗರ್ರ ವಾಪಸ್ಸಿಗೆ BJP ನಾಯಕರು ಚಿಂತನೆಯಲ್ಲಿರೋದು. ಈಗ ಸಾಕಷ್ಟು ಒಂದು ಲಾಭ ಲೆಕ್ಕಾಚಾರಗಳನ್ನು ಕೂಡ BJP ನಾಯಕರು ಹಾಕೊಂಡಿರೋದಂತದ್ದು. ಯಾಕೆಂದ್ರೆ ಮತ್ತೆ congress ಸೇರಿರುವಂತಹ jagadish shetter BJPಗೆ ಬರುವಂತಹ ಸಂದರ್ಭದಲ್ಲಿ ಅವರು ಮುಂದಿನ ರಾಜಕೀಯ ಭವಿಷ್ಯವನ್ನು ಕೂಡ ಚರ್ಚೆ ಮಾಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಒಂದು ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡುವಂತ ಒಂದು ಟಿಕೆಟ್ ಬಗ್ಗೆ ಒಂದು ಚರ್ಚೆ ಆದ್ರೆ, ಮತ್ತೊಂದು ಏನು ಕೇಂದ್ರದಲ್ಲಿ ಮುನ್ನ ಲೋಕಸಭಾ ಚುನಾವಣೆಯ ನಂತರ ಕೇಂದ್ರದಲ್ಲಿ ಮತ್ತೆ BJP ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಕೇಂದ್ರ ಸಚಿವ ಸ್ಥಾನದ ಆಫರ್ ಕೊಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಎಂಬ ಲೆಕ್ಕಾಚಾರದ ಮೇಲೆ ಮತ್ತೆ ಪಕ್ಷಕ್ಕೆ ವಾಪಸ್ ಕರೆತರೋದು, ಅಂದ್ರೆ jagadish shetter ಅವರನ್ನ ವಾಪಸ್ ಕರೆತರೋದಕ್ಕೆ ಆ BJP ಹಾಗೂ ಜೆಡಿಎಸ್ ನಾಯಕರು ಮುಂದಾಗಿರುವಂತದ್ದು.
Okay,
ದಶರಥ್.
Thank you ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.